ನಮ್ಮ ಕನ್ನಡ ನಾಡಿನ ಶಬರಿಮಲೆ ಮಾಲೀಕರು, ಶಬರಿಮಲೆ ಶ ಭಕ್ತರು ಏನು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ ವಾಹನಗಳಲ್ಲಿ, ತಮ್ಮ ಅಭಿಮಾನದಿಂದ ಕರುನಾಡಿನ ಒಂದು ಬಾವುಟವನ್ನು ಹಾಕ್ಕೊಂಡು ಹೋಗ್ತಾರೆ. ಇಲ್ಲಿ ಒಂದು ವಿಚಾರ ನಾವು ಹೇಳ್ಬೇಕು ಅಂತೇಳಿದರೆ, ಅಭಿಮಾನದಿಂದ ಹೋಗ್ತಾರೆ, ಜೊತೆಗೆ ಅಲ್ಲಿ ಸಾವಿರಾರು ವೆಹಿಕಲ್ಗಳು, ಸಾವಿರಾರು ಲಕ್ಷಾಂತರ ಜನಗಳು ಅಲ್ಲಿ ನೆರೆದಿರ್ತಾರೆ. ನಮ್ಮ ಚಾಲಕರ ಉದ್ದೇಶ ಇಷ್ಟೇ, ನಮ್ಮ ಕರುನಾಡಿನ ಬಾವುಟವನ್ನು ನಮ್ಮ ವಾಹನಗಳಲ್ಲಿ ಹಾಕಿದರೆ ಭಕ್ತರು ಅನೇಕ ದೂ ಅನೇಕ ಕಿಲೋಮೀಟ್ರ್ಗಟ್ಟಲೆ ಮುಂದೆ ಹೋಗಿ ಬರ್ತಾರೆ ವಾಪಸ್ಸು. ಅವ್ರಿಗೆ ವಾಹನಗಳು ಯಾವುದು ಕರುನಾಡಿನ ವಾಹನ ಅಂತ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಕೆಲವರು ಹಾಕೊಂಡಿರ್ತಾರೆ. ಇದನ್ನೇ ಅಪಾರ್ಥ ಮಾಡ್ಕೊಂಡು ತಮಿಳುನಾಡಿನ ಜನ, ಕೇರಳದಲ್ಲಿರುವ ನಮ್ಮ ಶಬರಿಮಲೆ ಭಕ್ತರಿಗೆ ಕೇರಳದ ತಮಿಳುನಾಡಿನ ಜನಗಳು ಅವಾಗವಾಗ ಪ್ರತಿ ವರ್ಷವೂ ದಾರಿಯಲ್ಲಿ ಅಡ್ಡಗಟ್ಟಿ ಒಂದು ಏನು ಕಿರುಕು ಮಾಡ್ತಾಯಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಜೊತೆಗೆ ಒಂದಿಬ್ಬರು ಮಾಡೋ ಕೆಲಸಕ್ಕೆ ಕರುನಾಡು ಮತ್ತು ತಮಿಳುನಾಡು ಎರಡೂ ಸಹ ಆವಾಗವಾಗ ಘರ್ಷಣೆ ಆಗೋ ಚಾನ್ಸಸ್ ಇದೆ. ಇದು ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ನಾವು ನಮ್ಮ ಸಂಘಟನೆಯಿಂದ ಕೆಲವು ಮಾಧ್ಯಮಗಳೆಲ್ಲ ನೋಡ್ದು, ಕನ್ನಡ ನಾಡಿನ ಜನ ಏನು ಮಾಡ್ತಾಯಿದ್ದಾರೆ ಕೂತ್ಕೊಂಡು, ಕನ್ನಡ ನಾಡಿನ ಜನ ಜನಕ್ಕೆ ಇದಿಲ್ವಾ, ಗೊತ್ತಿಲ್ವಾ, ಹೀಗೆಲ್ಲ ಕೇಳ್ತಾ ಇದ್ದಾರೆ. ಆದರೆ ನಾವು ನಮ್ಮ ಸಂಘಟನೆಯಲ್ಲಿ ಹಿರಿಯರಾದಂಥ ಕೆಲವು ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ನಾವು ಮಾತುಕತೆ ನಡೆದ ಮಾ ನಡೆಸಿದಾಗ, ಇಲ್ಲ ಒಂದಿಬ್ಬರು ಯಾರೋ ಅಲ್ಲಿ ಇದು ಮಾಡಿರ್ತಾರೆ, ಅವರಿಗೆ ಆಲ್ರೆಡಿ ಶಿಕ್ಷೆ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನ ಸಮಾಧಾನವಾಗಿ ವರ್ತಿಸ್ಬೇಕು ಅಂತೇಳಿ ನಮಗೆಲ್ಲ ಮಾಹಿತಿ ಬಂದಿದೆ. ನಮ್ಮ ಸಂಘಟನೆ ಯುವಕರು ಆಲ್ರೆಡಿ ಒಂದು ಇನ್ನೂರೈವತ್ತು ಮುನ್ನೂರು ಕಾರುಗಳಲ್ಲಿ ಬಾವುಟ ಕಟ್ಕೊಂಡು ಹೋಗೋಣ, ಅಲ್ಲಿಗೆ ಏನಾಗುತ್ತೆ ನೋಡೋಣ ಅಂತ ಹೊರಟಿದ್ರು. ಇದು ಬೇಡ, ಸಮಾಧಾನವಾಗಿ ನಾವು ರಾಜ್ಯ ರಾಜ್ಯಗಳ ನಡುವೆ ಯಾವುದೇ ರೀತಿಯ ಒಂದು ವೈಷಮ್ಯಕ್ಕೆ ಕಾರಣವಾಗಬಾರ್ದು, ಅನಾಹುತವಾಗಬಾರ್ದು, ಸಾರ್ವಜನಿಕರ ತೊಂದರೆ ಆಗಬಾರ್ದು ಅಂತೇಳಿ ಸಮಾಧಾನವಾಗಿ ಕೂತ್ಕೊಂಡು ಇವತ್ತು ನಿಮ್ಮ ಪತ್ರಿಕಾ ಮುಖಾಂತರ ನಾವು ಏನು ತಿಳಿಸ್ತಾ ಇದ್ದೀವಿ ಅಂತ ಹೇಳಪ್ಪ ಹೇಳಿದರೆ, ತಮಿಳುನಾಡಿನ ಮತ್ತು ಕರ್ನಾಟಕದ ಏನು ಅಲ್ಲಿ ಗೃಹ ಮಂತ್ರಿಗಳಿದ್ದಾರೆ, ಒಬ್ರಿಗೊಬ್ಬರು ಮಾತುಕತೆ ನಡೆಸಿ ಇಂಥ ಅನಾಹುತಗಳಾಗ್ದಂಗೆ, ಪದೇ ಪದೇ ಆಗ್ದಂಗೆ, ಯಾವ ರೀತಿಯಲ್ಲ ತೊಂದರೆಗಳಾಗ್ದಂಗೆ ಭಕ್ತರಿಗೆ ಇಲ್ಲಿಂದ ಹೋಗೋದು ಏನಕ್ಕೆ, ತಮಿಳುನಾಡು ದಾಟಿ ಕೇರಳಕ್ಕೆ ಹೋಗ್ತಾರೆ ಅಯ್ಯಪ್ಪ ಸ್ವಾಮಿ, ಅಲ್ಲಿ ಭಕ್ತರಿಗೆ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಇವರು ದುಡ್ಡು ಖರ್ಚು ಮಾಡ್ಕೊಂಡು ಹೋಗಿ ಅಲ್ಲಿ ಒದೆ ತಿನ್ಕೊಬಾರ್ದಂತ ಏನಿದೆ ಕನ್ನಡಿಗರಿಗೆ? ನಾನು ಕೇಳೋದು ಇಷ್ಟೇ, ನಮ್ಮ ಕ ಕರ್ನಾಟಕಕ್ಕೆ ಬನ್ನಿರಿ, ಎಷ್ಟು ದೇವಸ್ಥಾನಗಳಿದೆ, ಧರ್ಮಸ್ಥಳಕ್ಕೆ ಬನ್ನಿರಿ ಸಾಕು ನೀವು, ಎಷ್ಟು ಜನ ಬರ್ತಾರೆ, ಕೇರಳದವ್ರು ಎಷ್ಟು ಜನ ಬರ್ತಾರೆ, ತಮಿಳ್ನಾಡು ಎಷ್ಟು ಜನ ಬರ್ತಾರೆ, ಅವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಲ್ಲಿ, ಊಟ ನೀರು ವ್ಯವಸ್ಥೆ ಪ್ರತಿಯೊಂದು ರೂಮ್ ವ್ಯವಸ್ಥೆ ಇಲ್ಲ ಯಾಕೆ ಕೊಡ್ತಾರೆ. ಇದೆಲ್ಲ ಗೊತ್ತಿದ್ದು ಸಹ ನೀವು ಈ ಥರ ಕಿತಾಪತಿ ಮಾಡ್ತೀರಲ್ಲ, ಕನ್ನಡಿಗರೇನು ಕೈ ಕಟ್ಟಿ ಕೂತಿರ್ತಾರಾ? ಪ್ರತಿ ಸಲ ಇದನ್ನೇ ನೋಡ್ತಾ ಇರ್ತಾರಾ? ಹೇಳಿ ನೀವೇ.
ವಿಷಯ ಇಷ್ಟೇ, ಆಲ್ರೆಡಿ ಈರೋಡು ಪೊಲೀಸ್ ಅವರು ಏನು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತ ಕನ್ನಡಿಗರ ಮೇಲೆ ಅಂತ ಕಳೆದ ವಾರದಿಂದ ಏನು ಸುದ್ದಿ ಬರ್ತಾ ಇತ್ತು, ಅದ್ರ ಬಗ್ಗೆ ಈರೋಡು ಜಿಲ್ಲಾ ಪೊಲೀಸ್ ಅವರು ಆಗಲೇ ಇಬ್ಬರನ್ನ, ನಿಲಂಬರ್ಸನ್ ಮತ್ತು ಅಬ್ದುಲ್ ವಾಸಿಮನ್ ಅವ್ರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ನಮ್ಮ ಸಂಘಟನೆಯಲ್ಲಿ ನಮ್ಮ ಯುವಕರೇನಿದ್ರು, ಹೇಗಾದರೂ ಯುವಕರಿಗೆ ಸ್ವಲ್ಪ ಬಿಸಿ ರಕ್ತ ಕುಣಿತಾ ಇದ್ರು, ಹೋಗಬೇಕು ಚಾಮರಾಜನಗರ ಜಿಲ್ಲೆಗೆ ಹೋಗಬೇಕು, ಗಡಿಭಾಗಕ್ಕೆ ಹೋಗಬೇಕು ಅಂತ ಹೇಳಿ. ಅದು ಅಲ್ಲದೆ ಅವನೇನಿದ್ದಾನೆ ಅರೆಸ್ಟ್ ಆಗಿರೋವನು ಚಾಲೆಂಜ್ ಬೇರೆ ಮಾಡಿದ್ನಂತೆ ಸಾಮಾಜಿಕ ಜಾಲತಾಣದಲ್ಲಿ, ನಾನು ಸೇಲಂಗೆ ಬರ್ತಾ ಇದ್ದೀನಿ, ನಿಮಗೆ ತಾಕತ್ತಿದ್ರೆ ಬನ್ನಿ, ನಾನು ಉತ್ತರ ಕೊಡ್ತೀನಿ ಅಲ್ಲಿ ಅಂತ ಹೇಳಿ. ಅದಕ್ಕೆ ನಮ್ಮ ಯುವಕರು, ನಮ್ಮ ನಾಯಕರುಗಳೆಲ್ಲರೂ ಒಂದು ನೂರೈವತ್ತು ವೆಹಿಕಲ್ ರೆಡಿ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ್ದರು. ಅಷ್ಟರಲ್ಲೇ ಅಲ್ಲಿ ಅವನ್ನ ಈರೋಡು ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿ ಬಂತು. ಅದಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಈರೋಡು ಪೊಲೀಸ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಇನ್ನು ಮುಂದೆ ಯಾವುದೇ ರೀತಿ ಕನ್ನಡಿಗರಿಗೆ ಅಲ್ಲಿ ಅವಮಾನ ಆದಲ್ಲಿ, ನಮ್ಮ ಕನ್ನಡ ಧ್ವಜಕ್ಕೆ ಅವಮಾನ ಆದಲ್ಲಿ ನಾವಂತೂ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳಲ್ಲ. ಇದು ಏನಿದೆ ಒಂದು ಶಾಲು ಅರಿಶಿನ ಕುಂಕುಮದ ಸಂಕೇತ. ಯಾಕಂದರೆ ನಾವು ನಮ್ಮ ಸಂಘಟನೆಯಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ಕೊಟ್ಟಿರೋದು ಒಂದೇ, ಯಾವಾಗಲೂ ನಾವು ಸಾರ್ವಜನಿಕರಿಗೆ ತೊಂದರೆ ಮಾಡಬಾರ್ದು, ಸಾರ್ವಜನಿಕರ ವಸ್ತುಗಳಿಗೆ ನಾಶ ಮಾಡಬಾರ್ದು ಅಂತ ಹೇಳಿ ನಮ್ಗೇನು ಹೇಳ್ಕೊಟ್ಟಿರೋದೆ ಅದನ್ನು ಒಂದು ನಿಟ್ಟಿನಲ್ಲಿ ನಾವು ತಾಳ್ಮೆಯಿಂದ ಇದ್ದೀವಿ, ಹಿರಿಯರು ಹೇಳಿರೋ ಸಲಹೆ ಪ್ರಕಾರ. ಬಟ್ ಈ ತಾಳ್ಮೆಯನ್ನು ನಮ್ಮ ಕೈಲಿ ಆಗಲಾರದ್ದು ಅಂತ ಏನಾದರೂ ಅವರು ತಿಳ್ಕೊಂಡ್ರೆ ಇದು ನಿಜವಾಗಲೂ ಇದು ಸುಳ್ಳು ಮಾತು. ಇದು ನಾವೇನು ಮಾಡಬೇಕು ಅದನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಹೆಣ್ಣು ಮಕ್ಕಳು ಕೂಡ ನಮ್ಮ ಸಂಸ್ಥೆಯಲ್ಲಿ ಏನು ಹೆಣ್ಮಕ್ಳಿದ್ದಾರೆ, ಈಗ ಇವತ್ತು ಕೆಲವರೇ ಬಂದಿದ್ದಾರೆ, ಆ ಹೆಣ್ಮಕ್ಳು ಕೂಡ ಕಳೆದ ಎರಡು ಮೂರು ದಿನದಿಂದ ನಾವು ಬರ್ತೀವಿ, ನಮ್ಮ ಅಧ್ಯಕ್ಷರುಗಳಿಗೆ ಯಾರ್ಯಾರು ಹೋಗ್ತಾ ಇದ್ದೀರಾ ಅಲ್ಲಿ ಆ ಜೊತೆಗೆ ನಾವು ಬರ್ತೀವಿ ಅಂತ ಹೇಳಿ ಕೂಡ ಹೇಳ್ತಾ ಇದ್ರು. ಬಟ್ ನಾವು ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ತಾಳ್ಮೆಯಿಂದ ಇದ್ದೀವಿ. ಲಕ್ಷಾಂತರ ಜನ ನಮ್ಮ ಕನ್ನಡ ನಾಡಿನಲ್ಲಿ ತಮಿಳಿಯನ್ಸ್ ಜೀವನ ಮಾಡ್ತಾ ಇದ್ದಾರೆ, ಲಕ್ಷಾಂತರ ಜನ. ತಮಿಳಲ್ಲದೆ ತೆಲುಗು, ಮಲಯಾಳಂ ಎಲ್ಲರೂ ಕೂಡ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಬಟ್ ಕನ್ನಡ ನಾಡಿನಲ್ಲಿ ಅವ್ರಿಗೆ ಏನು ಮರ್ಯಾದೆ ಸಿಗ್ತಾ ಇದೆ ಅನ್ನೋದು ಆ ತಮಿಳ್ನಾಡಲ್ಲಿ ಅದೇನು ದುರಹಂಕಾರದಿಂದ ವರ್ತನೆ ಮಾಡಿದಾನಲ್ಲ ಅವನು ಒಂದು ತಿಳ್ಕೋಬೇಕು. ಅಲ್ಲಿನ ಸರ್ಕಾರ ಕೂಡ ಅಲ್ಲಿ ಏನೇನು ಪೋ ಕೆಲವ್ರು ಇರ್ತಾರಲ್ಲ ಪುಂಡಾಡಿಗಳು, ಈ ಥರ ವರ್ತನೆ ಮಾಡೋಕ್ಕೆ ಅವ್ರಿಗೆ ಆಲ್ರೆಡಿ ಶಿಕ್ಷೆ ಆಗಿ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದೆರಡು ದಿನ ಒಳಗಿಟ್ಟು ಮೂರನೇ ದಿನ ಅವ್ರನ್ನ ಆಚೆ ಬಿಟ್ಟರು ಅಂದರೆ ಮತ್ತೆ ಅದೇ ಪದೇ ಪದೇ ಏನಾದರೂ ಅವರು ಕೆಣಕಿದ್ರು ಅಂದರೆ ನಾವು ಕೂಡ ಇನ್ನು ಶಾಂತಿಯುತವಾಗಿ ಇರಲಾರ್ದು ಇರಬಾರ್ದು ಅಂತ ಕೂಡ ನಾವು ಕೂಡ ಒಂದು ಎಚ್ಚರಿಕೆಯನ್ನು ಮಾಧ್ಯಮಗಳ ಮುಖಾಂತರ ನೀಡ್ತಾ ಇದ್ದೀವಿ.
ನೋಡಿ, ಈ ಸಂದರ್ಭದಲ್ಲಿ ಯಾವುದೇ ರೀತಿ ನಮ್ಮ ಕನ್ನಡದವ್ರಿಗೆ ಧಕ್ಕೆ ಆದವಾಗ ನೇರವಾಗಿ ಉಗ್ರ ಹೋರಾಟ ಮಾಡಲು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಯಾವಾಗಲೂ ನಿಮ್ಮ ಹಿಂದೆ ಇದೆ. ಪತ್ರಿಕಾಗೋಷ್ಠಿಗೆ ಹೇಳ್ತಾ ಇದ್ದೀನಿ, ಈ ಕೂಡಲೇ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಕನ್ನಡದವ್ರ ಬಗ್ಗೆ ಒಂದು ಅವಹೇಳನ ಅಸಹ್ಯವಾಗಿ ಹೇಳಿದ್ರೆ ಆತನನ್ನು ಗುಂಡಿಟ್ಟು ಬಲಿ ಮಾಡುವಂತೆ ನಮ್ಮ ಸರ್ಕಾರ ಕಾನೂನು ಕೈಗೆತ್ತಿಕೊಳ್ಳುವ ಅಧಿಕಾರ ನಮ್ಮ ಸರ್ಕಾರಕ್ಕಿದೆ. ಸರ್ಕಾರಕ್ಕೆ ಎಚ್ಚರಿಕೆ ಆಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪ್ರತಿಯೊಬ್ಬ ಕನ್ನಡಿಗರಿಗೂ ತೊಂದರೆ ಆದ ಪಕ್ಷದಲ್ಲಿ ನಮ್ಮ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಸದಾ ಒಂದಾಗಿ ಹೋರಾಟದಲ್ಲಿ ಸಿದ್ಧವಾಗಿರುತ್ತೆ ಅಂತ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀನಿ. ಈ ಮೂಲಕ ನಿಮಗೆ ಪತ್ರಿಕೋದ್ಯಮಕ್ಕೆ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.